ಸ್ವಲ್ಪ ಇಂಪಾರ್ಟೆಂಟ್ ಅಲ್ಲಿ ಕೆಲಸ ನೀವು ರಿಕ್ವೆಸ್ಟ್ ಕೇಳಲ್ಲ ಇಲ್ಲ ಮಾಡ್ತೀರಾ ಮಾಡ್ತೀರಾ ಆನ್ಲೈನ್ ಅಲ್ಲಿ ಯಾರೇ ಯಾವುದೇ ಪೇಜ್ ಇಂದ ನನಗೆ ಎಷ್ಟೇ ಕೆಟ್ಟದಾಗ್ಬೋದರೂ ದಯವಿಟ್ಟು ನೀವು ಯಾರೋ ರಿಯಾಕ್ಟ್ ಮಾಡಬೇಕು ಯಾರು ರಿಯಾಕ್ಟ್ ಮಾಡಬೇಕು ಹಾಗೆ ನಮ್ಮ ಫ್ಯಾನ್ ಪೇಜ್ ಆಫಿಷಿಯಲ್ ಫ್ಯಾನ್ ಪೇಜ್ಗಳಿಗಿಂತ ಯಾವ ಕಲಾವಿದರೂ ಅವಮಾನ ಮಾಡಬೇಡಿ ಯಾರಿಗೂ ಮಾಡಬೇಡಿ ಅಕಸ್ಮಾತ್ ಬಂದ್ರೆ ಅಂತ ಕೇಳಿ ಈ ಪೀಸೋ ಈ ಕಿಚ್ಚ ಯಾವುದೇ ಅವಮಾನ ಬಂದು ತಡ್ಕೊಳ್ಳೋಕ್ಕೆ ನಡೀತೀನಿ ನಾನು ಅವಮಾನಗಳಿಂದ ನಾನು ಯಾವತ್ತೂ ಬಿದ್ದಿಲ್ಲ ಹೋಗೋಕಿಂತ ನಾನು ಯಾವತ್ತೂ ಎದ್ದಿಲ್ಲ ನಮ್ಮ ಸಿನಿಮಾ ಮಾತನಾಡ ಮಾಸ್ತಿ ಯಾವ ಪೇಜ್ಗೂ ತಲೆ ಬಾಗ್ಬೇಡಿ ಯಾವ ಅವಮಾನಕ್ಕೂ ತಲೆ ಬಾಕ್ಬೇಡಿ ಕೆಳಗೆ ಹೊತ್ತು ಕೆಳಗೆ ಹೊತ್ತು ನೀವು ಆ ಫೋನ್ ತಗೊಂಡು ಜನರ ಮಾಡಲೇಬೇಕು ಅಂತಂದ್ರೆ ಒಂದು ಎರಡು ಗಂಟೆ ಕೆಲಸ ಮಾಡಿ ಯಾರ್ಯಾರೋ ಚಿತ್ತೋಗಿರೋ ನಾನು ಮಕ್ಕಳ ಬಗ್ಗೆ ತಲೆ ಕೆಡಿಸ್ಕೊಂಡು ಯಾವತ್ತೂ ನಿಮ್ಮ ಮೇಲೆ ನೀವು ಬಂದ್ಕೇಳ್ಕೊಳ್ಳಿ ಒಂದೊಂದು ಸತ್ಯ ನೀವೇನು ಮಾಡ್ತೀರೋ ನಿಮ್ಮ ಮನೆಯಲ್ಲಿರೋ ಮಕ್ಕಳು ಅದನ್ನೇ ಕಲಿಯೋದು ಒಳ್ಳೆಯ ಮಾಡಿ ಡೋಂಟ್ ರಿಯಾಕ್ಟ್ ಎನಿಥಿಂಗ್ ಇನ್ನೊಂದು ಹೇಳ್ತಾ ಇದ್ದೀನಿ ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋದಲ್ಲ ನೀವೇ ಕೆಡಿಸ್ಕೊಡ್ ಕೆಡಿಸ್ಕೊಬೇಡಿ ಎಡಿಸ್ ಮಾತಿದ್ದು ಮಾತಿದ್ದು